ಜೈಲಿನಿಂದ ಬಿಡುಗಡೆಯಾದ್ರೂ ರೇವಣ್ಣ ಒಂಟಿ. ಅತ್ತ ರೇವಣ್ಣ ಅವರನ್ನ ನೋಡೋದಕ್ಕೆ ಬರ್ತಾ ಇಲ್ಲ ಪತ್ನಿ ಭವಾನಿ ರೇವಣ್ಣ. ಕಷ್ಟ ಕಾಲದಲ್ಲಿ ಗಂಡನಿಂದ ಭವಾನಿಯವರು ದೂರ ಉಳಿದಿದ್ದಾರೆ. ಅರೆಸ್ಟ್ ಆದಾಗ್ಲೂ ಕೂಡ ಭವಾನಿ ರೇವಣ್ಣ ಅವರು ಕಾಣಿಸಿಕೊಂಡಿಲ್ಲ. ಇತ್ತ ಜಾಮೀನಿನ ಮೇಲೆ ರಿಲೀಸ್ ಆದ್ರೂ ಕೂಡ don't care. ಅತ್ತ ಫಾರಿನ್ಗೆ ಹೋಗಿ ಪ್ರಜ್ವಲ್ ರೇವಣ್ಣ ಕೂತಿದ್ದಾರೆ. ಇನ್ನು ಎಲ್ಲಾ ಬೆಳವಣಿಗೆಗಳಿಂದ ಸೂರಜ್ ರೇವಣ್ಣ ಅಂತರ ಕಾಯ್ದುಕೊಂಡಿದ್ದಾರೆ. ಸಂದಿಗ್ಧ ಸ್ಥಿತಿಯಲ್ಲಿ ರೇವಣ್ಣ ಅವರನ್ನ ಕೈ ಬಿಟ್ಬಿಟ್ರ ಪತ್ನಿ ಹಾಗೂ ಮಕ್ಕಳು? ಈ ರೀತಿಯಾದಂತಹ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಯಾಕೆ ಅಂತ ಅಂದ್ರೆ ಜೈಲಿನಿಂದ ಬಿಡುಗಡೆಯಾದ್ರೂ ಕೂಡ ರೇವಣ್ಣ ಅವರು ಒಂಟಿಯಾಗಿನೇ ಇದ್ದಾರೆ. ದೇವೇಗೌಡರ ನಿವಾಸಕ್ಕೆ ಹೋಗಿದ್ದಾರೆ. ಅಲ್ಲಿ ಕುಮಾರಸ್ವಾಮಿ ಅವರನ್ನ ಬಿಟ್ರೆ ಇನ್ಯಾರೂ ಬರ್ತಾ ಇಲ್ಲ. ಅಂದ್ರೆ ಅವರ ಪತ್ನಿ ಭವಾನಿ ರೇವಣ್ಣ ಅವರಾಗಿರ್ಬೋದು, ಸೂರಜ್ ರೇವಣ್ಣ ಅವ್ರು ಯಾರೂ ಇಲ್ಲ, ಇನ್ನು ಫಾರಿನ್ಗೆ ಹೋಗ್ಬಿಟ್ಟಿದ್ದಾರೆ ಪುತ್ರ ಪ್ರಜ್ವಲ್ ರೇವಣ್ಣ. ಹಾಗಾಗಿ ಒಂಟಿ ಆಗ್ಬಿಟ್ರು, ಸಂದಿಗ್ಧ ಸ್ಥಿತಿಯಲ್ಲಿ ರೇವಣ್ಣ ಅವರನ್ನ ಕೈ ಬಿಟ್ಬಿಟ್ಟಿದ್ದಾರೆ ಅಂತೆಲ್ಲ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ರೇವಣ್ಣಗೆ ಈಗ ತಮ್ಮ ಕುಮಾರಸ್ವಾಮಿಯೇ ಆಸರೆ. ಕುಮಾರಸ್ವಾಮಿ ಅವರೇ ರೇವಣ್ಣ ಅವರಿಗೆ ಆಸರೆಯಾಗಿದ್ದಾರೆ. ಅಣ್ಣನ ಪರವಾಗಿ ಗಟ್ಟಿಯಾಗಿ ನಿಂತಿದ್ದಾರೆ ಕುಮಾರಸ್ವಾಮಿ ಅವರು. ಭಯ ಬಿಡು, ನಾನ್ ನೋಡ್ಕೋತೀನಿ ಅಂತ ಎಚ್ ಡಿ ಕೆ ಧೈರ್ಯವನ್ನ ಹೇಳಿದ್ದಾರಂತೆ ರೇವಣ್ಣ ಅವರಿಗೆ. ದೇವೇಗೌಡರ ನಿವಾಸದಲ್ಲಿ ಭೇಟಿಯಾಗಿ ಮಾತನಾಡಿದ್ದಾರೆ. ಕುಮಾರಸ್ವಾಮಿ ಅವರ ಮಾತು ಕೇಳಿ ಬಿಕ್ಕಳಿಸಿ ಅತ್ತಿದ್ದಾರೆ ಪಾಪ ರೇವಣ್ಣ ಅವರು. ರೇವಣ್ಣ ಅಳೋದನ್ನ ನೋಡಿ ದೇವೇಗೌಡರು ಕೂಡ ಕಣ್ಣೀರು ಹಾಕಿದ್ದಾರೆ. ಭಾವುಕ ಕ್ಷಣಕ್ಕೆ ಸಾಕ್ಷಿಯಾಗಿದೆ ರೇವಣ್ಣ ಅವರ ಈ ಭೇಟಿ. ದೇವೇಗೌಡರು ಕೂಡ ಕಣ್ಣೀರು ಹಾಕಿದ್ದಾರೆ. ಜೊತೆಗೆ ಕುಮಾರಸ್ವಾಮಿ ಅವರು ರೇವಣ್ಣ ಅವರಿಗೆ ಧೈರ್ಯವನ್ನ ತುಂಬುವಂತ ಕೆಲಸವನ್ನ ಈ ಸಂದರ್ಭದಲ್ಲಿ ಮಾಡಿದ್ದಾರೆ.